ಸರ್ಕಾರಗಳು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತವೆ.
ಸರ್, ಕದನ ವಿರಾಮ ಕುರಿತಂತೆ ವಿಶೇಷ ಅಧಿವೇಶನ ಕರೀಲಿಕ್ಕೆ ಒತ್ತಾಯ ಮಾಡ್ತಾರೆ ವಿಶೇಷ ಅಧಿವೇಶನ.
ರಾಹುಲ್ ಗಾಂಧಿ ಏರಿಕೆ ಮಾಡ್ತಾ ಇದ್ದಾರೆ ಸರ್.
ನೋಡ್ರಿ, ಮೊದಲನೇದಾಗಿ ಈಗ ಕದನ ವಿರಾಮ ಅಂತಂದ್ರೆ ಈಗ ಸದ್ಯಕ್ಕೆ ಸೀಸ್ ಫೈರ್ ಆಗಿದೆ. ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ, ಭಯೋತ್ಪಾದನೆ ಒಂದು ಯುದ್ಧ ಅಂತ ಹೇಳಿ. ಭಯೋತ್ಪಾದನೆ ಒಂದು ಐಸೋಲೇಟೆಡ್ ಚಟುವಟಿಕೆ ಅಂತ ನಾವು ಪರಿಗಣಿಸೋದಿಲ್ಲ, ಯುದ್ಧ ಅಂತ. ಹಾಗಾಗಿ ಇದರ ಬಗ್ಗೆ ಏನಿದೆ, ಯಾವ ಸಂದರ್ಭದಲ್ಲಿ ಈಗ ಪ್ರತಿ ಹಂತದಲ್ಲಿಯೂ ಸಹಿತ ಆಲ್ ಪಾರ್ಟಿ ಮೀಟಿಂಗನ್ನು ಕರೆದಿದ್ದಾರೆ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಯಾವಾಗ ಯಾವಾಗ ವಿರೋಧ ಪಕ್ಷಗಳಿಗೆ ಶೇರ್ ಮಾಡಬೇಕು ನಾವು ಮಾಡ್ತಾ ಇದ್ದೇವೆ. ಉಳಿದಂತೆ ಸ್ಪೆಷಲ್ ಸೆಷನ್ ಇತ್ಯಾದಿ ಬಗ್ಗೆ ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಾಲಯ ಅದಕ್ಕೆ ವಿವರಣೆಯನ್ನು ಕೊಡ್ತದೆ.
ಸರ್, ಈಗ ನೀವು ಸರ್, ಉಗ್ರರ ವಿರುದ್ಧ ಯುದ್ಧ ಅಂತ ಹೇಳ್ತೀರಿ.
ರಾಹುಲ್ ಗಾಂಧಿ ಅವರು ಒಂದು ಮಾತು ಹೇಳ್ತಾ ಇದ್ದಾರೆ, ಮೋದಿ ಟ್ರಂಪ್.
ಪಾಕಿಸ್ತಾನ ರಕ್ಷಣಾ ಸಚಿವರು ಹೇಳ್ತಾರೆ, ಉಗ್ರರೆಲ್ಲರೂ ಈಗ ಅವರು ಶುದ್ಧವಾಗಿದ್ದಾರೆ, ಅವರು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿದ್ದಾರೆ ಅಂತ ಹೇಳ್ತಾರೆ ಸರ್. ಈಗ ಹೆಂಗೆ ಸರ್ ಸಾಧ್ಯತೆ?
ನೋಡ್ರಿ, ಪಾಕಿಸ್ತಾನ ಹೇಳೋದು ನಂಬಬೇಕು, ಭಾರತ ಹೇಳೋದು ನಂಬಬೇಕು ಅನ್ನೋದು ನಾವು ಈಗ ತೀರ್ಮಾನ ಮಾಡಬೇಕಾಗಿದೆ. ಪಾಕಿಸ್ತಾನದವರು ಯಾವಾಗಲೂ ಹಾಗೆ ಹೇಳ್ಕೊಂಡು ಬಂದಿದ್ದಾರೆ. ಪಾಕಿಸ್ತಾನದಲ್ಲಿ ಅವರು ಆ ರೀತಿಯಾದಂಥ ಸುಳ್ಳುಗಳನ್ನು ಹೇಳೋದರಲ್ಲಿ ಅವರು ತಲ್ಲೀನಾಗಿದ್ದರಿಂದ ಆ ದೇಶದ ಪರಿಸ್ಥಿತಿನೂ ಹಾಗಾಗಿದೆ. ಹೀಗಾಗಿ ಕಳೆದ 3-4 ದಿವಸದ ಆಪರೇಷನ್ದಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದನೆಯ ಇನ್ಫ್ರಾಸ್ಟ್ರಕ್ಚರ್ಗೆ, ಭಯೋತ್ಪಾದಕರಿಗೆ, ಭಯೋತ್ಪಾದನೆ ಹೈಡೌಟ್ಗಳಿಗೆ, ಭಯೋತ್ಪಾದನೆ ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಭಾರತ ಕೊಟ್ಟಿದೆ. ಹೀಗಾಗಿ ಅವರೇನಾದರೂ ಹೇಳ್ಕೊರಿ, ನಾವು ಒಂದು ಇವತ್ತು ವಿಶ್ವಸಂಸ್ಥೆಯ ನಿಯಮವನ್ನು ಉಲ್ಲೇಖಿಸಿ ಭಾರತ ಒಂದು ತೀರ್ಮಾನ ತೆಗೆದುಕೊಂಡಿದೆ, ಯಾವುದೇ ರೀತಿಯಾದಂಥ ಭಯೋತ್ಪಾದನೆಯನ್ನು ಯುದ್ಧ ಎಂದು ಪರಿಗಣಿಸ್ತದೆ.
ಸರ್, ಅಮೆರಿಕ ಮಧ್ಯಸ್ಥಿಕೆಗೆ ಪ್ರತಿಪಕ್ಷಗಳು ಟೀಕೆ ಮಾಡ್ತಾರೆ.
ನೋಡ್ರಿ, ಅಮೇರಿಕಾ ಮಧ್ಯಸ್ಥಿಕೆ ಬಗ್ಗೆ ಇವತ್ತು ಎಲ್ಲ ಮಾಧ್ಯಮದಲ್ಲಿ ಭಾರತ ಸರ್ಕಾರ ಅಧಿಕೃತ ಹೇಳಿಕೆಯನ್ನು ಕೊಟ್ಟಿದೆ ಮತ್ತು ನೇರವಾದಂಥ ಮಾತುಕತೆ ಅದು ವಿತ್ ಕಂಡೀಷನ್ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ, ನಿಮ್ಮ ಮಾಧ್ಯಮದಲ್ಲೇ ಬಂದಿದೆ. ಹೀಗಾಗಿ ಇದು ಯಾವುದೇ ಕಾರಣಕ್ಕೆ ನಾನು ಈಗೂ ವಿನಂತಿ ಮಾಡ್ತೇನೆ, ನಾನು ಇವತ್ತಿನವರೆಗೆ ನಮ್ಮ ಪ್ರಮುಖರು ಯಾರು, ಕೇಂದ್ರ ಸರ್ಕಾರದ ಪ್ರಮುಖ ಸಚಿವರು ಯಾರು ಇದ್ರ ಬಗ್ಗೆ ಪೊಲಿಟಿಕಲ್ ಆಗಿ ಹೇಳಿಕೆಗಳನ್ನು ಕೊಟ್ಟಿಲ್ಲ. ನಾನು ಪ್ರತಿಪಕ್ಷದವ್ರಿಗೂ ವಿನಂತಿ ಮಾಡ್ತೀನಿ, ದೇಶ ಒಂದಾಗಿರಬೇಕು. ಇಲ್ಲಿವರೆಗೆ ಅವರ ಶಿವಸೇನಾ ಮುಖ್ಯಸ್ಥರಿಗೆ ನಾನು ಹೇಳೋದು, ನಾನು ನೋಡಿದ್ದೀನಿ ಆ ಹೇಳಿಕೆ.
ಶಿವಸೇನೆ ಮುಖ್ಯಸ್ಥರು ಕೊಟ್ಟಿದ್ದಾರೆ.
ಈ ರೀತಿಯಾದಂಥ ಎಲ್ಲಿ ಆಗಿದೆ ಏನಾಗಿದೆ ಅಂತ ಸರಿಯಾಗಿ ತಿಳ್ಕೊಂಡು ಮಾತಾಡಬೇಕು. ಭಾಳ ಸ್ಪಷ್ಟವಾಗಿ ಭಾರತ ಸರ್ಕಾರ ಪಾಕಿಸ್ತಾನದ DGM ಅವರ ಫೋನ್ ಬಂದ ನಂತರ ನಮ್ಮ ಡಿ.